ನಿನ್ನೆ ಏನು ಬಜೆಟ್ ಇದೆ, ಬಜೆಟ್ ದೇಶಕ್ಕೆ ಮಾದರಿ. ನಮ್ಮಿಂದ ಮುಂದೆ ರಾಜ್ಯಗಳು ಕೂಡ, ಬೇರೆ ಬೇರೆ ರಾಜ್ಯಗಳು ಕೂಡ ಇದನ್ನ ಗಮನಿಸ್ತಾರೆ. ಉತ್ತಮವಾದಂತಹ ಬಜೆಟ್ ಬೆಂಗಳೂರಿಗೆ, ಬ್ರ್ಯಾಂಡ್ ಬೆಂಗಳೂರಿಗೆ. ಇದು ನಮಗೋಸ್ಕರ ಅಲ್ಲ, ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆಗೆ ಅನುಕೂಲ ಆಗಲಿ ಅಂತೇಳಿ ಇಂಥ ಮಹತ್ವವಾದಂಥ ಯೋಜನೆ. ಏನು ನಮ್ಮ ಟನಲ್ ಬಿಡಿ,
ಅದು ಆಗುತ್ತಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಸರ್. ಹತ್ತೊಂಬತ್ತು ಸಾವಿರ ಕೋಟಿ ಗ್ಯಾರಂಟಿ.
ಹಾಗೆ ಆಗುತ್ತೆ, ಟನಲ್ ಟನಲ್ ಹಾಗೆ ಆಗುತ್ತೆ. ಎಲಿವೇಟೆಡ್ ಕಾರಿಡಾರ್ ಇನ್ನು ಎಲ್ಲೆಲ್ಲಿ ಮೆಟ್ರೋ ಹೋಗ್ತದೆ, ಹಿಂದೆ ಆಗಿದ್ನ ನಾವೇನು ಮಾಡೋಕ್ಕಾಗಲ್ಲ. ಹೊಸ ಏನೇ ಮೆಟ್ರೋ ಮಾಡಿದ್ರು ಕೂಡ ಎಲಿವೇಟೆಡ್ ಕಾರಿಡಾರ್ ಜೊತೆಗೆ ಇಬ್ರು ಫಿಫ್ಟಿ ಕಾರ್ಪೊರೇಷನ್ ಕೊಡ್ತದೆ, fifty B M R C ಕೊಡ್ತದೆ. ಕೊಟ್ಟು ಆ ಕಾರಿಡಾರ್ ಕೂಡ ನಾವು ಮಾಡ್ತೀವಿ, ಫ್ಲೈಓವರ್ಗಳು ಕೂಡ ಮಾಡ್ತೀವಿ ಟ್ರಾಫಿಕ್ನ. ಇನ್ನೊಂದು ಹೊಸ ಯೋಜನೆ ನಾವೇನು ಅನೌನ್ಸ್ಮೆಂಟ್ ಮಾಡಿದ್ವಿ, ಮುನ್ನೂರು ಕಿಲೋಮೀಟ್ರು ಅಂದ್ರೆ ಆ ಕಡೆ ಈ ಕಡೆ ಕಾಲುವೆ ಇರೋ ಪಕ್ಕದಲ್ಲಿ ಐವತ್ತಡಿ ಕಟ್ಟಕ್ ಬಿಡಲ್ಲ ನಾವು. ಅದ್ರ ಬದಲು ಆ ಜಾಗಕ್ಕೆ ಅವ್ರಿಗೆ ಟಿ ಡಿ ಆರ್ ಕೊಟ್ಬಿಟ್ಟು ಟಿ ಡಿ ಆರ್ ಕೊಟ್ಟು ಅಲ್ಲಿ ರೋಡ್ ಮಾಡೋಂಥದ್ದು. ಅದಕ್ಕೆ ಇವತ್ತು ಮೂರ್ ಸಾವಿರ ಕೋಟಿ ರೂಪಾಯಿನ ಮುನ್ನೂರು ಕಿಲೋಮೀಟರ್ಗೆ ಇಟ್ಟಿರೋದ್ರಿಂದ ನಮ್ಮ ಚೀಫ್ ಮಿನಿಸ್ಟರ್ ಅದಕ್ಕೆ ಘೋಷಣೆ ಮಾಡಿದ್ದಾರೆ. ಹೊಸ ಮುನ್ನೂರು ಕಿಲೋಮೀಟರ್ ಆಡ್ ಮಾಡ್ತಾ ಇದೀವಿ, ಫ್ಲೈಓವರ್ ಆಡ್ ಮಾಡ್ತಾ ಇದೀವಿ, ಟನಲ್ ಆಡ್ ಮಾಡ್ತಾ ಇದೀವಿ. ಇವೆಲ್ಲ ಸೇರಿದ್ರೆ ಏಳ್ನೂರು ಎಂಟುನೂರು ಕೋಟಿ ರೂಪಾಯಿ ಹೊಸ ರೋಡ್ ಕ್ರಿಯೇಟ್ ಮಾಡ್ತಾ ಇದೀವಿ. ಇದ್ ಇದಕ್ಕಿನ್ನ ಇನ್ನೇನು ಬೆಂಗಳೂರಿಗೆ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಯೋಚನೆ ಮಾಡಿ ಸರ್ಕಾರ ಸಾಲ ಸೋಲ ಏನಾರು ಮಾಡಿ ನಾವು ಜನರಿಗೆ ಒಂದು ರಿಲೀಫ್ ಕೊಡಬೇಕು ಅಂತ. ಯಾಕೆಂದ್ರೆ ಇಡೀ ವಿಶ್ವ ಬೆಂಗಳೂರನ್ನ ನೋಡ್ತಾ ಇದೆ, ಕರ್ನಾಟಕನ ನೋಡ್ತಾ ಇದೆ. ಅದಕ್ಕೆ ನಾವು ಉತ್ತೇಜನ ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ
ಬಿಜೆಪಿ ಅವರು ಸರ್, ಬಿಜೆಪಿ ಅವರು ಹಲಾಲ್ ಬಜೆಟ್ ಅಂತ ಟ್ರೋಲ್ ಮಾಡ್ತಿದ್ದಾರೆ ಸರ್ ಎಲ್ಲಾ ಕಡೆ ಹೋಗ್ತಾರೆ
ನೀರ್ ನೀರ್
ಹೇಳಿ, ಅವ್ರು ಹೇಳ್ಬೇಕು ಹೇಳ್ಬೇಕು ಏನ್ ಬೇಕಾದ್ರೂ ಅವ್ರು ಮಾತಾಡ್ಲಿ. ಪಾಪ ಇನ್ನೇನ್ ಮಾಡ್ತಾರೆ ಅವರು, ಇನ್ನೇನ್ ಹೇಳಕ್ ಸಾಧ್ಯ? ಸತ್ಯನ ಮುಚ್ಚಕ್ಕಾಗ್ತದ? ಸತ್ಯ ಏನಾದ್ರು ಮುಚ್ಚ. ಈಗ ಬಜೆಟ್ನ ಕಣ್ಣಲ್ಲೇ ಓದಿದಾರೆ ಅವರು, ಕಿವಿಲೂ ಕೇಳ್ಕೊಂಡಿದ್ದಾರೆ. ಇನ್ ಬಾಯ್ಲಿ ಇನ್ನೇನ್ ಮಾತಾಡ್ಬೋದು ಅವರು? ಕಣ್ಣಿಗೆ ಸುಳ್ಳು ಹೇಳಕ್ಕಾಗಲ್ಲ, ಕಿವಿಗೆ ಸುಳ್ಳು ಹೇಳಕ್ಕಾಗಲ್ಲ, ಬಾಯಿನಲ್ಲಿ ಸುಳ್ಳು ಹೇಳ್ಬೋದಲ್ಲ, ಆ ಸುಳ್ಳು ಹೇಳ್ತಾ ಇದ್ದಾರೆ.
ಸರ್, ನೀರಾವರಿ ಕಡಿಮೆ ಆಗಿದೆ ಅಂತ ಸರ್.
ನಾನು ನೀರಾವರಿಗೆ ಇದು ಲಾಸ್ಟ್ ಟೈಮ್ ಏನಿತ್ತು ಅದಕ್ಕಿಂತ ಎರಡು ಸಾವಿರ ಕೋಟಿ ರೂಪಾಯಿ ಜಾಸ್ತಿ ಆಗಿದೆ, Two thousand crore rupees ಜಾಸ್ತಿ ಆಗಿದೆ.
ಹಾ sir.
ಆ ನೀರಾವರಿಗೆ ಬೇರೆ ನಾವು ಪ್ಲಾನ್ ಹಾಕಿದೀವಿ. ಮುಂದಕ್ಕೆ ಕೆಲವು ಮಧ್ಯದಲ್ಲಿ ಕೆಲವು ಅನೌನ್ಸ್ಮೆಂಟ್, ಬೇರೆ ಅನೌನ್ಸ್ಮೆಂಟ್ ಆಗ್ತದೆ. ಬೋರ್ಡಲ್ಲಿ ಅನೇಕ ತೀರ್ಮಾನಗಳನ್ನು ಮಾಡಿದೀವಿ. ಅದು ಮುಂದಕ್ಕೆ ನಾನು ಅಸೆಂಬ್ಲಿ ತಿಳಿಸ್ತೀನಿ.
ಸರ್. ಆಮೇಲೆ ಬೆಂಗಳೂರು ಯೂನಿವರ್ಸಿಟಿಗೆ ಮನಮೋಹನ್ ಸಿಂಗ್ ಹೆಸರಿಟ್ಟೋದಕ್ಕೂ ಕೂಡ ಒಂದ್ ಸ್ವಲ್ಪ ವಿವಾದ ಆಗ್ತಿದೆ.
ಏ ಅಲ್ಲದೆ ಅವರು ಅದ್ಯಾವ ದೀನ್ ದಯಾಳೆಲ್ಲ ಹೆಸರಿಡ್ತಾವ್ರೆ, ಮನಮೋಹನ್ ಸಿಂಗ್ ಹೆಸರಿಡ್ಬಾರ್ದ? ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಫ್ಲೈಓವರ್ ಮಾಡಿದ್ ಯಾರು? ಎಲೆಕ್ಟ್ರಾನಿಕ್ ಸಿಟಿಗೆ ಫ್ಲೈಓವರ್ ಮಾಡಿದ್ ಯಾರು? ನೆಲಮಂಗಲ ಫ್ಲೈಓವರ್ ಮಾಡಿದ್ ಯಾರು? ನರಮ್ ಯೋಜನೆ ತಂದಿದ್ ಯಾರು? ನರೇಗಾ ತಂದಿದ್ ಯಾರು? ನರೇಗಾ ತಂದಿದ್ ಯಾರು? ರೈಟ್ ಟು ಎಜುಕೇಶನ್ ತಂದಿದ್ ಯಾರು? ಫುಡ್ ಸೆಕ್ಯೂರಿಟಿ ತಂದಿದ್ ಯಾರು? ರೈಟ್ ಟು ಇನ್ಫಾರ್ಮೇಶನ್ ತಂದಿದ್ ಯಾರು? ಇಂಥದ್ದು ಆಶಾ ಕಾರ್ಯಕರ್ತರು ಮಾಡಿದ್ ಯಾರು? ಇಂಥದ್ದು ಒಂದೇನಾರು ಮಾಡಿದಾರ ಅವರು? ನಡೀರಿ ಸುಮ್ಮನೆ.